Hey Tommy dog. Yes, finally finally Royal Enfield service ಆಯಿತು. ಈ ಗಾಡಿ ತೊಗೊಂಡಿದ್ದು ಲೇಟ್ ಆಗುತ್ತೆ ನಮ್ಗೆ, ಅದಕ್ಕೆ ಸ್ವಲ್ಪ ಫಟಾಫಟ್ ಹೋಗೋಣ ಈಗ ಇಲ್ಲಿಂದ. ನೋಡ್ರಿ ಬಿಸಿಲು ಬಂತು ನೋಡ್ರಪ್ಪ. ಅಪ್ಪ
ಶರಣ್ರಿ ಎಲ್ಲರಿಗೂ ಮತ್ತೊಂದು ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾವೀಗಿದ್ದೀವಿ ಲೇದಾಗ. ಲೇಗ್ ನೀನು ರಾತ್ರಿ ಬಂದು ರೀಚ್ ಆದೆವು ಹಾನ್ಲೆ. ಹಾನ್ಲೆಯಿಂದ ಬಿಟ್ಟು ಸ್ವಲ್ಪ ಬೇಸ್ ಕ್ಯಾಂಪ್ನಾಗ ನಿಂತ್ಕೊಂಡೆ ಅಲ್ಲಿ ಮಿಲಿಟ್ರಿ ಬೇಸ್ ಕ್ಯಾಂಪ್ನಾಗ. ರಾತ್ರಿ ಒಂದು ಎರಡು ಗಂಟೆ ಪೆಟ್ರೋಲ್ ಎಲ್ಲ ಸಿಗಲಿಲ್ಲ ನರೇಂದ್ರ ಬೈ ಗಾಡಿದು ಪೆಟ್ರೋಲ್. ಮತ್ತು ಅಲ್ಲಿ ನಿಂತೆವು. ನ್ಯೂಮಾದಾಗ ಪೆಟ್ರೋಲ್ ಸಿಗಲಿಲ್ಲ, ಪೆಟ್ರೋಲ್ ಬಂಕು ಬಂದಿತ್ತು. ಸೊ ಹಂಗಾಗಿ ಮತ್ತು ಬ್ಲ್ಯಾಕ್ನ ತೊಗೊಂಡು ಅಲ್ಲೇ ಸ್ಟೇ ಮಾಡ್ಬೇಕಂತೂ ಇವಾಗ ಪ್ಲ್ಯಾನ್ ಮಾಡಿದೆ. ಬಟ್ ಮತ್ತು ಹೋಗೋಣ ಬೇಡ, ನಾಳೆ ಮತ್ತೆ ಲೇಟ್ ಆಗ್ತದೆ ಅಂತೇಳಿ ಬ್ಲ್ಯಾಕ್ನಾಗ ತೊಗೊಂಡೆ. ಒಂದು ಐದು ಲೀಟ್ರ್ ಬ್ಲ್ಯಾಕ್ನಾಗ ತೊಗೊಂಡು ಮತ್ತೆ ಹಾಕೊಂಡು ರಾತ್ರಿ ಒಂದೂವರೆ ಎರಡು ಆಗಿತ್ತು ಬಂದು ರೀಚ್ ಆದೆವು. ಅದೇ ಸೇಮ್ ಹೋಮ್ ಸ್ಟೇಗೆ ಬಂದು ರೀಚ್ ಆದೆವು. ಸೊ ಈಗ ಎಸ್ ಗಾಡಿ ವಾರ್ಮ್ ಅಪ್ ಮಾಡಿರ್ತಿದ್ದೆವು. ವಾರ್ಮ್ ಅಪ್ ಮಾಡಿ ಈಗ ರಾಯಲ್ ಎನ್ಫೀಲ್ಡ್ ಶೋರೂಮ್ಗೆ ಹೋಗಿ ಸ್ವಲ್ಪ ಸರ್ವಿಸ್ ಮಾಡಿಸ್ತೇವೆ ಅದು ಗಾಡಿದು. ಸರ್ವಿಸ್ ಮಾಡಿಸಿ ಈಗ ಇಲ್ಲಿಂದ ಹೊರಡ್ತೇವೆ. ಈಗ ಸೀದಾ ಗೋಪುರದ ಸಿಗ್ತೀನಿ ಬರ್ರಿ. ಇಲ್ಲಿ ತನಕ ನಮ್ಮ ಜರ್ನಿ ಬೆಂಕಿ ಬಿರುಗಾಳಿ ನಡೆದ ಮಸ್ತ್. ಯಾರು ಇನ್ಸ್ಟಾಗ್ರಾಮ್ನ ಹೋಗಿ ಫಾಲೋ ಮಾಡಿಲ್ಲ, ಫಾಲೋ ಮಾಡ್ರಿ, ಅಪ್ಡೇಟ್ ಸಿಗ್ತಿರ್ತಾವೆ. ಮೂರು ದಿನ ನೆಟ್ವರ್ಕ್ ಸಿಕ್ಕಿರಲಿಲ್ಲ ಹನ್ಲೆದಾಗ, ಅದಕ್ಕೆ ಅಪ್ಡೇಟ್ ಮಾಡೋಕೆ ಆಗಿರಲಿಲ್ಲ. ಇನ್ಸ್ಟಾಗ್ರಾಮ್ನ ಹೋಗಿ ಫಾಲೋ ಮಾಡಿರಿ.
Yes, finally finally Royal Enfield service ಆಯಿತು. ಈ ಗಾಡಿ ತೊಗೊಂಡಿದ್ದು ಲೇಟ್ ಆಗುತ್ತೆ ನಮ್ಗೆ, ಅದಕ್ಕೆ ಸ್ವಲ್ಪ ಫಟಾಫಟ್ ಹೋಗೋಣ ಈಗ ಇಲ್ಲಿಂದ. ಹೇ ಟಾಮಿ ಡಾಗು. ನೋಡ್ರಿ ಈಗ ಇಲ್ಲಿಂದ ಹೋಗೋಣ. ನೋಡ್ರಿ. ಹ್ಞೂ, ಡಾಗು ಒಳಗಿದೆ. ಹಾಂ, ಹೌದಾ? ನೋಡ್ರಿ, ಈ ಬೈಕರು ಕಾ ನಾಯಿಗೆ ಅಲ್ಲಿ ನೋಡಿದ್ರ ಡಾಗು, ಅದು ನನ್ನ ಡಾಗಿ ತೊಗೊಂಬಂದ ನಾವು ಗಾಡಿ ಮೇಲೆ. Nice, super. Petrol ಹಾಕ್ಸೋಣ ಸ್ವಲ್ಪ ಬರ್ರಿ. ಎಷ್ಟದ ಇಲ್ಲಿ ಪೆಟ್ರೋಲ್? ನೂರ ಎರಡು ರೂಪಾಯಿ ಮಚ್ಚ. ಬಜಾಜಿ ಫುಲ್. ನಡೀರಿ, ಇನ್ನು ನಮ್ಮ journey Kargil, Kargil war memorial. ಇವತ್ತು ಆಲ್ಮೋಸ್ಟ್ ಕಾರ್ಗಿಲ್ನಾಗೆ ಸ್ಟೇ ಮಾಡ್ಬೇಕು ಅನಿಸ್ತದ. ದ್ರಾಸ್ವರೆಗೂ ಹೋಗ್ಬೋದು ಆರಾಮಾಗಿ. ದ್ರಾಸ್ ದ್ರಾಸ್ ಅಂತ ಇದೆ ವಿಲೇಜ್ ಮುಂದೆ, ಹದಿನೈದು ಇಪ್ಪತ್ತು ಕಿಲೋಮೀಟ್ರ್. ನೋಡ್ರಿ ಇದು ಹೆಂಗೆ ಕಾಣುತ್ತೆ ಮಸ್ತ್. ಓ ಬಾತಂಕು ಬೆಹನಿದೆ ಅಂತ ಮಸ್ತ್ ಬ್ಯೂಟಿಫುಲ್ ವ್ಯೂ ಎದುರುಗಡೆ. ಸ್ವಲ್ಪ ಸ್ನೋ ಮೌಂಟೇನ, ಸ್ವಲ್ಪ ಗುಡ್ಡ.
ಕೋಣ ನೋಡು, ಇದು ನೋಡ್ರಿ, ಇದು ನೀರು ಹೆಂಗೆ ಹರಿಯುತ್ತದೆ ಇಲ್ಲಿ. ಗುಡ್ಡ, ಮಧು ಗುಡ್ಡ, ಬ್ಯೂಟಿಫುಲ್ ರೋಡ್ಸ್, ಮಸ್ತ್ ಅಲ್ಲ, ಬ್ಯೂಟಿಫುಲ್ ಬ್ಯೂಟಿಫುಲ್ ಬ್ಯೂಟಿಫುಲ್. ಇಲ್ಲಿ ತನಕ ಎಪ್ಪತ್ತ ಏಳು ಕಿಲೋಮೀಟ್ರ್ ಕವರ್ ಮಾಡಿದೆವು. ಒಂದು ಬ್ರೇಕ್ ಹಾಕ್ತೇವೆ ಇಲ್ಲಿ. ಕಾರ್ಗಿಲ್ ಹೋಗಿ ರೀಚ್ ಆಗೋದು ಡೌಟ್ ಅದ, ಯಾಕಂದ್ರೆ ಕಾರ್ಗಿಲ್ ರೀಚ್ ಆಗ್ತೇವೆ, ಬಟ್ ಏನಂದ್ರೆ ಐದು ಗಂಟೆ ಮ್ಯಾಗ ಕ್ಲೋಸ್ ಆಗ್ತದೆ ಕಾರ್ಗಿಲ್ ವಾರ್ ಮೆಮೊರಿಯಲ್. ಸೊ ಹಂಗಾಗಿ ನೋಡ್ತೇವೆ, ಆದ್ರೆ ಸ್ಟೇ ಮಾಡ್ತೇವೆ, ಇಲ್ಲಾಂದ್ರೆ ಮುಂದಕ್ಕೆ ದ್ರಾಸ್ನಾಗ ಸ್ಟೇ ಮಾಡ್ತೇವೆ. I I doubt ಕಾರ್ಗಿಲ್ನ ನಮ್ಗೆ ಸ್ಟೇ ಸಿಗೋದು. ನೋಡೋಣ, ಅಲ್ಲಿ ಹೋದ್ಮೇಲೆ ಕಾಲ್ ತೊಗೊಳೋಣ. ಮುನ್ನು ಊಟ ಮಾಡಿಲ್ಲ ಇನ್ನೂ ಮಧ್ಯಾಹ್ನದ್ದು, ಈಗ ನಿಂದ್ರಿಸಿ ಊಟ ಮಾಡ್ತೇವೆ ಇಲ್ಲಿ. ಗಾಡಿ ಸರ್ವಿಸ್ ಮಾಡ್ತಾ ಲೇಟ್ ಆಯಿತು, ಸೊ ಹಂಗಾಗಿ ಹಾಗೆ ಬಂದೆವು, ಎಲ್ಲೂ ನಿಂದಿರ್ಸ್ಲಿಲ್ಲ. ನೋಡ್ರಿ ಹೆಂಗದ water fall, beautiful water fall. Full curve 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 ಬಿಟ್ಟಾಗಿಂದ ಬರೀ ಕರ್ವೇ ಅವ ನೋಡ್ರಿ ಇಲ್ಲಿ. ಈಗ ಒಂದು ಹತ್ತು ಸಾವಿರ ಅಲ್ಟಿಟ್ಯೂಡ್ನಾಗ ಇದ್ದೇನು, ಮತ್ತೆ ಏರ್ತೇವೋ ಏನೋ ಗೊತ್ತಿಲ್ಲ. ನೋಡ್ತಾ ಹೋಗ್ರಿ, ತೋರಿಸ್ತಾ ಹೋಗ್ತೀವಿ, ಮಜಾ ಮಾಡ್ತಾರೆ. ಒನ್ ಮೋರ್ ಒನ್ ಮೋರ್ ಅಂತ ಇರ್ರಿ. ಬೆಳ್ಳುಳ್ಳಿ ಕಬಾಬ್. ಇದು ನೋಡ್ರಿ, ಇದು ಟೆರಾನ್ ಹೆಂಗದ ನೋಡ್ರಿ ಇಲ್ಲಿಂದ. ಈ ಕಡೆ ನಾವು ಕಾರ್ಗಿಲ್ ಸೈಡ್ ನಡೆದಿದ್ದೆವು, ಹೆಂಗದ ನೋಡ್ರಿ ಇದು. ಬರೀ ಗಾಳಿ ಅಂತೂ ಹಿಂಗದ, ಭಾಳ ಕೆಟ್ಟ ಗಾಳಿ ಬಿಟ್ಟದ ಕಡೆ. ಗಾಡಿ ನಮ್ಮ ಪೂರ ಹಿಂಗೆ ಸೈಡ್ ಸರ್ಲಿಗತ್ತದ ಹಿಂಗೆ ಪೂರ ಹಂಗೆ ಗಾಳಿ ಬಿಟ್ಟದು. ಅಷ್ಟೇ ಸ್ಲೋ ನಡೆದಿದ್ದೆವು. ನೀವು ಎಷ್ಟೇ ಎಕ್ಸಿಲೇಟ್ರ್ ಕೊಟ್ಟರು ಮುಂದಕ್ಕೆ ಹೋಗಲ್ಲ. ಐದನೇ ಗೇರ್ನಾಗ ಸಿಕ್ಸ್ಟಿ ಮ್ಯಾಕ್ ಗಾಟ ಗಾಡಿ ಹೋಗಲ್ಲೇ ಆಗ್ಯದ, ಅಷ್ಟು ವಿಂಡ್ ಬ್ಲಾಸ್ಟ್ ಅದ ಇಲ್ಲಿ. ಹಾಂ ಅಣ್ಣ ಹೋಗೋಣ. ನೋಡ್ರಿ ನೋಡ್ರಿ ಹೆಂಗದ ನೋಡ್ರಿದು. ಯಪ್ಪ ಅಂಜಿಕೆ ಬಂದ್ಬಿಡ್ಬೇಕು ಒಂದು ಸರ್ತಿ ಮನುಷ್ಯಂಗೆ. ಎಂಥ ಟೈರ್ ನಿನ್ನ ರಾತ್ರಿ ಹೊಡೆದಿದ್ದೆ ನಾವು ಆನ್ಲೈನಿಂದ. ಭಾಳ ಅಂದ್ರೆ ಭಾಳ ರಿಸ್ಕಿ ಇತ್ತು. ನೀರೇಂದ್ರನ ಇಷ್ಟು ರಿಸ್ಕಿ ತೊಗೊಂಡಿದ್ದೇವೆ ನಿನ್ನ ರಾತ್ರಿ ಬರಳಾಗ. ಯಪ್ಪ ರಾತ್ರಿ ಎರಡು ಗಂಟೆ ಬಂದು ರೀಚ್ ಆಗಿದ್ದೆವು ಲೇಗೆ. ಆನ್ಲೈನ್ ನಾವು ಬಿಟ್ಟಿದ್ದು ಐದಕ್ಕೆ, ಲೇ ಬಂದಿದ್ದು ಎರಡಕ್ಕೆ. ಸೊ ಸ್ವಲ್ಪ ಅಲ್ಲಿ ಆರ್ಮಿ ಕ್ಯಾಂಪ್ನಾಗ ಲೇಟ್ ಆಯಿತು. ಅಣ್ಣ ಅವ್ರಿಗೆ ಕ್ಲಿಯರ್ ಇತ್ತು ನಂದೆಲ್ಲ, ಆದರೂ ಕುಂದರ್ಸ್ಕೊಂಡೆ ಸ್ವಲ್ಪ ಹೀಟ್ ಮಾಡೋಣ ಇರಿ ಇರಿ ಅಂಥೇಳಿ ಕುಂದರ್ಸ್ಕೊಂಡು ಲೇಟ್ ಮಾಡಿದ್ರು. ನಡೀತದೆ ಇರ್ಲಿಕ್ಕೆ, ಎಲ್ಲ ಕ್ಲಿಯರೇ ಆಯಿತು ಒಂದು ಸರ್ತಿ. ಇದು ನೋಡ್ರಿ, ಓಹೋ ಹೋ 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 ಭಯ್ಯಾ ಕ್ಯಾ ಹೇ ಭಯ್ಯಾ, ಏ ಪಹಾಡಿ ಪಹಾಡ.
ಓ ಮೈ ಗಾಡ್ಜಿಲಾ, ಗಾಡ್ಜಿಲಾ ಅದಲ್ರಿ ಇದು ನೋಡ್ರಿ. ಇದು ವಾವ್ ಮಸ್ತ. ಇದು ನೋಡ್ರಿ ಕಲ್ಲು ಹೆಂಗೆ ಕಟ್ ಮಾಡ್ಯಾರ ಕಟ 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 ಅಂತ. ಈ ಕೆಳಗೆ ನೋಡಿದ್ರೆ ಓಹೋ ಹೋ, ಬ್ಯೂಟಿಫುಲ್ ಬ್ಯೂಟಿಫುಲ್ ಬ್ಯೂಟಿಫುಲ್. ಇದು ಕತ್ತಲಾಗಿಲ್ಲ, ಇದು ಗುಡ್ಡದ ಬಿಸಿಲು ಬಿದ್ದದಕ್ಕೆ ಹಂಗೆ ಅನಿಸ್ತದ ನೋಡ್ರಿ. ಬಿಸಿಲು ಬಂತು ನೋಡ್ರಪ್ಪ. ಅಪ್ಪ ಕಣ್ಣಿಗೆ ಕುಕ್ಕೋ ಥರ ಬರ್ತದ. ಈ ಥರ ಕಣ್ಣಿಗೆ ಕುಕ್ಕೋ ಥರ ಬಿಸಿಲಿದ್ರು ಇಲ್ಲಿ ನಿಮ್ಗೆ ಅದು ಸೂರ್ಯಂದು ಇದನ್ನೇ ಬಿಸಿನೇ ತಾಗಲ್ಲ, ನಿಮಗೆ ಬಿಸಿ ಹತ್ತಲ್ಲ. ಯಾಕಂದ್ರೆ ಅಷ್ಟು ಚಳಿ ಇದೆ ಇಲ್ಲಿ. ಒಂದು ಏನು ಹೇಳ್ರಿ ನನಗೆ, ಈ ಕಡೆ ಗಿಡಗಳಂತೂ ಇಲ್ಲ ಇಷ್ಟೆಲ್ಲ, ಇಲ್ಲಿ ಕಾಣಿಸ್ಬೋದು ಒಂದು ನಾಲ್ಕು ಒಟ್ಟು ಗಿಡಗಳು ಇಲ್ಲಿ. ಈ ಥರ ಗಾಳಿ ಬರ್ತದೆ ಇಲ್ಲಿ, ಭಾಳ ಅಂದ್ರೆ ಭಾಳ ಗಾಳಿ ಬರ್ತದೆ. ಅದು ಯಾಕಂತ ಕಮೆಂಟ್ ಮಾಡಿ ಹೇಳ್ರಿ. ಎಷ್ಟು ಆಕ್ಸಿಜನು ಇರಲ್ಲ ಅದ್ರಾಗ, ಮತ್ತೆ ಗಾಳಿ ಎಲ್ಲಿಂದ ಬರ್ತದೋ ಏನು, ಗುಡ್ಡದಾಗ ಗಿಡ ಇಲ್ಲ ಏನಿಲ್ಲ. ಎಲ್ಲಿ ನೋಡ್ರಿ ಗಾಯ್ಸ್, ಯಪ್ಪ ಯಾವ ಡೇಂಜರ್ ಲೆವೆಲ್ಲಿಗೆ ಪಲ್ಟಿ ಆಗ್ಯದ ನೋಡ್ರಿ ಇದು. ಓ ಒಳಗೆ ಕ್ರೇನ್ ಇತ್ತು, ವೇಟಿಗೆ ಟರ್ನಿಂಗಲ್ಲಿ ಬಿದ್ದು ನೋಡ್ರಿ ಗಾಡಿ ನೋಡ್ರಿ. ಪಾಪ ಭಾಳ ರಿಸ್ಕಿ ಇದೆ ರೋಡ್ಗಳೆಲ್ಲ. ಯಾರೇ ಬರೋರಿದ್ರ ಫುಲ್ ಕೇರ್ಫುಲ್ಲಾಗಿ ಬರ್ರಿ, ಈ ಥರ ಎಲ್ಲ ಆಕ್ಸಿಡೆಂಟ್ ಆಗ್ತಾವ. ಸ್ಪೀಡ್ ಮಾಡಕ್ಕೆ ಹೋಗ್ಬೇಡ್ರಿ. ಇಲ್ಲೇನು ಸ್ಪೀಡ್ ಮಾಡಿ ನಾವೇನು ಅವಾರ್ಡ್ ಕೊಡಲ್ಲ ನಮಗೆ ಯಾರೋ ಅಲ್ಲಿ. ಹತ್ತು ನಿಮಿಷ ಲೇಟ್ ಆದರೂ ಸಾವಕಾಶ ಹೋಗ್ಬೇಕು. ಈ ಥರ ಎಲ್ಲ ಅವಾಂತರಗಳು ತಪ್ಪಿಸ್ಕೋಬೇಕು. ಈ ತ ಇಲ್ಲೆಲ್ಲ ಹಿಂಗೆ ಆದವು ಅಂದ್ರೆ ನಿಮ್ಗೆ ಯಾರು ರಾತ್ರಿ ಓಡಾಡೋದು ಇಲ್ಲ ಈ ರೋಡಿಗೆ, ರಾತ್ರಿ ಯಾರು ಹೆಲ್ಪು ಮಾಡೋಲ್ಲ ನಿಮ್ಗೆ. ಸೊ ನಿಮ್ಮದು ಅವಾಗ ನೀವು ಓನ್ ರಿಸ್ಕಲ್ಲಿ ಇರ್ತೀರಿ. ಸ್ವಲ್ಪ ಸೇಫಾಗಿ ರೈಡ್ ಮಾಡಿದ್ರೆ ನಿಮಗೂ ಇದು ಇರ್ತದ. ಮ್ಯಾಲೆ ಹೋಗ್ಬೇಕು ನಾವು ನಡ್ರಿ. ಯಾವಾಗೂ ಸೇಫ್ ರೈಡ್ ಮಾಡ್ತ ಬರ್ರಿ, ಕಂಟ್ರೋಲ್ನಾಗಿರ್ರಿ ಯಾವಾಗೂ. ಫೋರ್ಟಿಲ ಟಾಪ್ ಹದಿಮೂರು ಸಾವಿರದ ನಾಲ್ಕುನೂರು. You are entering military area, drives ಯಾಕೋ ಓಪನ್ ವ್ಯೂ ಎಂಜಾಯ್ ಮಾಡ್ತಿ. ಹಾಂ ನೋಡ್ರಿ ಫೋರ್ಟಿಲಾ ಟಾಪ್.
दिक्कत ना हो इतना लंबा, आप कहाँ से लद्दाख ट्रिप करके आ रहा हो पूरा?
हाँ
बर्फ वगैरह स्नोफॉल हुई है कहीं पे? स्नोफॉल हो रही है?
हो रही हो रही।
हो रही है
स्नोफॉल है, स्नोफॉल है,
हाँ तब मनाली से आ रहे थे ना, तब मिला था हमें।
वो स्नोफॉल है रे, है
लद्दाख में।
तुम कहाँ पे? बारह पास पे।
है बारह लच पास में। बस यार यही देखना था यार जिंदगी में, बस यही
बहुत मजा।
आपकी खुद की बाइक है रेंट पे है?
देखने आए हैं यार।
हाँ खुद की बाइक है।
खुद की बाइक
ಫೋರ್ಟಿಲಾ ಟಾಪಿಂದ ಮತ್ತೆ ಕೆಳಗಿಳಿಬೇಕು.
ಇದು ಹದಿಮೂರು ಸಾವಿರ ಫೀಟ್, ಹದಿಮೂರು ಸಾವಿರ ಫೀಟಿಗೆ ಈ ಥರ ಚಳಿ ಐತಾ? ಹಾಂ, ಸ್ನೋ ಮೌಂಟೇನ್ ಅದಲ್ಲ ಅಲ್ಲೆಲ್ಲ, ಹಿಂದೂ ಸ್ನೋ ಮೌಂಟೇನ್ ಅವ ಅದು ನೋಡ್ರಿ. ಅಲ್ಲಿ ಅಲ್ಲಿ ನಿಂತಿರೋದು ಈಗೆಲ್ಲ ಕರಗಿದು, ಆಗ ನೀರು ಆಗ್ತದೆ, ಸಮ್ಮರ್ ಸ್ಟಾರ್ಟ್ ಆಗ್ತದೆ ಇಲ್ಲಿ ನೋಡ್ರಿ. ನೋಡ ಕೆಳಗೆ ಇಳಿಬೇಕು ಇನ್ನು, ಡೌನ್ ಡೌನ್ ಗೈಸ್. ಇಲ್ಲಿ ನೋಡ್ರಿ, ಫೈನಲಿ ಗ್ರೀನ್ ಲ್ಯಾಂಡ್ ನೋಡ್ಲತ್ತೀವಿ ನಾವು ಇಲ್ಲಿ. <laughs> ಇಲ್ಲೇನೋ ಬೆಳೆದಾರ ಇಲ್ಲಿ, ಮಸ್ತ್ ಕಾಣುತ್ತೆ. ಫಸ್ಟ್ ಇಷ್ಟು ಪೂರ್ತಿ ಲೇ ಲಡಾಖ್ ಟ್ರಿಪ್ಪಿನಾಗೆ ಇದು ಫಸ್ಟ್ ನೋಡುತ್ತೀವಿ ನಾವು ಈ ಥರ ಗ್ರೀನರಿ. ಕಾರ್ಗಿಲಿನ ಎಂಬತ್ತದ, ಎಲ್ಲಿವರೆಗೂ ನೂರ ನಲ್ವತ್ತು ಕಿಲೋಮೀಟ್ರ್ ಕವರ್ ಆಗ್ಯದ ನಮ್ಮದು. ನೋಡ್ರಿ ಹೆಂಗೆ ಮಸ್ತ್ ಕಾಣುತ್ತಲ್ಲ, ಬ್ಯೂಟಿಫುಲ್ ಬ್ಯೂಟಿ ಬ್ಯೂಟಿ ಬೆಂಕೈತಿ ಬಾಳ ಬಿಗು ಐತಿ ಅನ್ನಂಗಿದು. ಟೈಮ್ ಆಗ್ಯದ ಎಂಟು ಗಂಟೆ ಏಳಾಗ ಐವತ್ತೈದು ನಿಮಿಷ ಆಗ್ಯದ. ಏನ ನೋಡ್ರಿ ಇನ್ನ ಎಷ್ಟು ಬೆಳಕದ ಇಲ್ಲಿ. ಅದು ಏನೋ ಏನೋ ಭೂಮಿ ಮ್ಯಾಗ ಎಲ್ಲರೂ ಒಂದೇ ಕಡೆ ಇದ್ದೆವು, ಬೆಳಕು ಯಾವಾಗೋ ಕತ್ಲು ಯಾವಾಗೋ. ನಮ್ಮ ಗ್ಲೌಸಿನ ಹಾಲಕತ್ತಿ ನೋಡ್ರಿ ಇದು ಹೆಂಗಾಗ್ಯದ. ಏ ನೆಕ್ಸ್ಟ್ ಲೆವೆಲ್ ಇದು. ಇದು ಮೆಮರೀಸ್ಗಂತ ಕ್ಯಾರಿ ಮಾಡತ್ತಿದೆ, ಬಿಡಲಾಗಿದೆ ನಾವು ಹರಿದ್ರೆ ಹರಿಲ್ಲ ಅಂತೇಳಿ. ನೀರಂದ್ರೆ ಒಂದು ಕಳೆದಿತ್ತು, ಅದಕ್ಕೆ ಅಲ್ಲೇ ಒಗಾಟ ಬಂದ ಇನ್ನೊಂದು. ಇಲ್ಲಾಂದ್ರೆ ಇದು ನೆಕ್ಸ್ಟ್ ಲೆವೆಲ್ ಗ್ಲೌಸ್ ಅವ ಇವು, ಮನಾಲಿದಾಗ ತೊಗೊಂಡಿದ್ದು. ಸೊ ಏಳು ಸಾವಿರ ರೈಡ್ ಕಂಪ್ಲೀಟ್ ಆದ್ಮ್ಯಾಗ ಒಂದು ಫೋಟೋ ಹಾಕ್ತೇವೆ ಇದ್ರ ಜೊತೆಗೆ, ಮೆಮರೀಸ್ ಅಂತ ಇಟ್ಬಿಡ್ತೀನಿ ಒಂದು ಕಬೋರ್ಡ್ನಾಗ ತೆಗೆದು. ಲಡಾಖ್ಲಿಂದ ಏನು ತೊಗೊಂಬಂದಿರಂದ್ರೆ ನೋಡ್ರಿ ಗ್ಲೌಸ್ ತೋರಿಸ್ತೀನಿ ಅವ್ರಿಗೆ, ಇದು ನಮ್ಮ ಮೆಮರಿ, ನೆನಪಿನ ಕಾಣಿಕೆ. ಎಸ್, ನಮ್ಮದು ಅಪ್ಡೇಟ್ ಏನಂದ್ರೆ ನಾವು ಕಾರ್ಗಿಲ್ ವಾರ್ ಮೆಮೋರಿಯಲ್ ಕಾರ್ಗಿಲ್ನಾಗ ಅದ ಅನ್ಕೊಂಡಿದ್ದೆವು. ಕಾರ್ಗಿಲ್ ಬಿಟ್ಟು ಅದು ಮುಂದದ, ಕಾರ್ಗಿಲ್ ವಾರ್ ಮೆಮೋರಿಯಲ್ ದ್ರಾಸ್ನಾಗದ. ಸೊ ನಾವು ದ್ರಾಸಿಗೆ ನಡೆದಿದ್ದೇವೆ ಈಗ. ಸೊ ದ್ರಾಸ್ನಾಗ ಸ್ಟೇ ಮಾಡಿ ಒಂದು ಐದು ಕಿಲೋಮೀಟ್ರ್ ಹಿಂದಕ್ಕೆ ಅದ ಅದು. ಸೊ ದ್ರಾಸ್ನಾಗ ಸ್ಟೇ ಮಾಡಿ ವಾಪಸ್ ಮು ನಾಳೆಗೆ ಮುಂಜಾನೆ ಬಂದು ನೋಡ್ಕೊಂಡು ನಾಡಿದ್ದು ನಾಳೆಗೆ ಹೊರಡ್ತೇವೆ ಅಲ್ಲಿಂದ. ಅವಂದು ವಾಯ್ಸ್ ಕೇಳೋ ಥರ ಇರಬೇಕಿತ್ತು, ಇಷ್ಟು ಮಜಾ ಮಾಡ್ಕೊತ ಹೊಂಟಿದ್ದೆ ನಾವು ಫುಲ್. ಇದು ಈಗ ಏನು ಬಂದಿದಲ್ಲ ನೂರ ತೊಂಬತ್ತೊಂದು ಕಿಲೋಮೀಟ್ರ್ ಬರೀ ನಕ್ಕೋತೆ ಹೊಂಟಿದೆ ನಾವ್ರೆ. ಇಷ್ಟು ನಕ್ಕಿದೆವು ಸಾಕಾಯ್ತು ಅಪ್ಪ, ನಕ್ಕಿ ನಕ್ಕಿ. ಎಲ್ಲರೂ ರೋಡಿನಾಗ ಇಷ್ಟು ಫನ್ನಿ ಫನ್ನಿ ಮಂದಿ ಸಿಗ್ತಾರಂದ್ರ ಅಷ್ಟು ಫನ್ನಿ ಸಿಗ್ತಾರೆ ನಮಗೆ. ಮಸ್ತ್ ಅವ್ರಿಗೆ ನೋಡ್ಕೋತ ಎಂಜಾಯ್ ಮಾಡ್ಕೋತ ನಡೆದೆವು. ಇಲ್ಲಿ ತನ ಜ ಜರ್ನಿ ಅಂತೂ ಬೆಂಕಿ ಬಿರುಗಾಳಿ ನಡೆದ ನಮ್ಮದು. ಹ್ಞೂ ಇಲ್ಲಿ ನೋಡ್ರಿ, ಇಲ್ಲಿ ನಾ ಎಕ್ಸ್ಪೆಕ್ಟ್ ಮಾಡಿದಿಲ್ಲ ಕಾರ್ಗಿಲ್ ಇಷ್ಟು ದೊಡ್ಡ ಸಿಟಿ ಇದಂತ. ನಿಮ್ಗೆ ತೋರಿಸ್ತೀನಿ ಬರ್ರಿ ಇಲ್ಲಿ ರೈಟ್ ಸೈಡಿಗೆ. ಯಪ್ಪ, ಒಂದು ನಮ್ಮ ಗುಲ್ಬರ್ಗ ಇದ್ದಂಗೆ ಅರ್ಧ ನೋಡ್ರಿ ಇದು. ಈ ಕಡೆ ಬಂದ್ಮ್ಯಾಗ ನಾ ಫಸ್ಟ್ ಟೈಮ್ ನೋಡೋತೀನಿ ಈ ಥರ ದೊಡ್ಡ ಸಿಟಿ. ನೋಡ್ರಿ ಇದು ರೈಟ್ ಸೈಡಿಗೆ ನಿಮಗೆ ಲೈಟ್ಗಳು ಕಾಣಿಸ್ತಿರ್ಬೋದು ಸಣ್ಣ ಸಣ್ಣ ಸಣ್ಣ.
ನೋಡ್ರಿ ಯಪ್ಪ, ದೊಡ್ಡದಲ್ಲ ಸಿಟಿ. ನಾವು ಕಾರ್ಗಿಲ್ನಾಗ ಉಳಿಬೋದಿತ್ತು, ಯಾಕಂದ್ರೆ ಮತ್ತೆ ನಾಳೆ ಮುಂಜಾನೆ ನಲ್ವತ್ತು ಕಿಲೋಮೀಟ್ರ್ ಹೋಗಬೇಕು. ಇಲ್ಲಿ ನೋಡ್ರಿ, ಇದು ಕಾರ್ಗಿಲ್ ನೋಡ್ರಿ ಎಷ್ಟು ದೊಡ್ಡದದ ಇಲ್ಲಿ. ಏನೋ ಅದ ಇಲ್ಲಿ, ಗೊತ್ತಿಲ್ಲ ಏನದ ಅಂತ. ತಾಂಗ್ಸಾಮ್ ದ್ರಾಸ್ ಜೊಜಿಲಾ. ನಾವು ಪ್ಲ್ಯಾನ್ ಚೇಂಜ್ ಮಾಡಿದೆವು, ದ್ರಾಸಿಗೆ ನಡೆದೆವು ಸೀದಾ ಈಗ. ಮತ್ತು ಮುಂಜಾನೆ ಹತ್ತಕ್ಕೆ ಓಪನ್ ಆಗ್ತದದು. ಸೊ ಈಗ ನಿಂತು ಏನು ಯೂಸ್ ಇಲ್ಲ ಇಲ್ಲಿ. ಸೊ ಹಂಗಾಗಿ ಸೀದಾ ಡೈರೆಕ್ಟ್ ದ್ರಾಸಿಗೆ ಹೋಗ್ತೇವೆ. ದ್ರಾಸ್ಲಿಂದ ವಾಪಸ್ ಒಂದು ಐದು ಕಿಲೋಮೀಟ್ರ್ ವಾಪಸ್ ಬಂದೇವು ಅಂದ್ರೆ ವಾರ್ ಮೆಮೋರಿಯಲ್ ಸಿಗ್ತದೆ ನಮ್ಗೆ. ವಾರ್ ಮೆಮೋರಿಯಲ್ ನೋಡಿಕೊಂಡು ನಾಳೆ ಬಿಡೋಣ. ಹೋಟೆಲ್ಗಳು ಇದಾವೆ ನೋಡಿ, ಸುಮಾರು ಇದಾವೆ ಅಲ್ಲಿ. ಇದೆ ಇದು ಹೋಟೆಲೇ, ಇದು ಪಕ್ಕದಲ್ಲೇ ಇರೋದು ಹೋಟೆಲ್ ಜೊಜಿಲಾ ರೆಸಿಡೆನ್ಸಿ. ಇಲ್ಲಿಂದ ಏನು ಏನು ಒಂದು ಇನ್ನೊಂದು ಪ್ರಾಬ್ಲಮ್ ಅಂದ್ರೆ ಇಲ್ಲೆಲ್ಲ ಜಲ್ದಿ ಎಂಟಕ್ಕೆ ಕ್ಲೋಸ್ ಮಾಡ್ಕೊಂಬಿಡ್ತಾರೆ ಎಲ್ಲ. ಸಣ್ಣ ಸಣ್ಣ ಅಂಗಡಿ ಆಯ್ತು, ಎಲ್ಲನೇ ಆಯಿತು, ಎಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ನಿಮ್ದು ಏನಾರ ಬುಕ್ಕಿಂಗ್ಸ್ ಎಲ್ಲ ಇದ್ರೆ ಮೊದಲೇ ನೋಡಿಕೊಂಡು ಇದನ್ನ ಮಾಡ್ಕೊರಿ ನೀವು. ಎಂಟು ಗಂಟೆ ಒಳಗೆ ರೀಚ್ ಆಗೋ ಥರ ಮಾಡ್ಕೊರಿ. ನೀವು ಪೆಟ್ರೋಲು ಸಿಗಲ್ಲ ನಿಮ್ಗೆ ರಾತ್ರಿ ಆಯ್ತಂದ್ರೆ ಏಳು ಏಳು ಎಂಟು ಆಯ್ತಂದ್ರೆ ಬ್ಲ್ಯಾಕ್ನಾಗ ನೀವು ಪೆಟ್ರೋಲ್ ಬೇಕಂದ್ರು ಪೆಟ್ರೋಲ್ ಸಿಗಂಗಿಲ್ಲ. ಎಲ್ಲ ಕಡೆ ಐತಿ ಇಡೀ ಲೇ ಲದಾಖ್ ರೀಜನ್ನಾಗ ಏಳು ಎಂಟು ಆಯ್ತಂದ್ರೆ ಎಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ಯಾಕಂದ್ರೆ ಚಳಿ ಜಾಸ್ತಿ ಇದಲ್ಲ, ಸೊ ಹಾಗಾಗಿ ಜಲ್ದಿ ಜಲ್ದಿ ನೀವು ಇದು ಮಾಡ್ಕೊಂಡ್ರಂದ್ರೆ ನಿಮಗೂ ಹೆಲ್ಪ್ ಆಗ್ತದೆ, ಟೈಮ್ ಉಳಿತದೆ ನಿಮಗೆ ಟೈಮ್.